ನಮಸ್ಕಾರ ರೀ ಫ್ರೆಂಡ್ಸ್, ಹೆಂಗದೀರಿ? ಚೆನ್ನಾಗದೀರಿ ಅಂತ ಅನ್ಕೋತೀನಿ. ನಾನು ಚೆನ್ನಾಗದೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಹಳೆ ವಿಡಿಯೋ ಹಾಕಿ, ಇದು ನನ್ನ ಮಗ ಒಂದು ವರ್ಷದ ಹಿಂದಿಂದೋ ಇನ್ನು 1.5 ವರ್ಷದ ಹಿಂದಿಂದೇನೋ ಆಟ ಆಡಿ ಕಾರನ್ನು ರೌಂಡ್ ರೌಂಡ್ ತಿರುಗಿಸಿ ಅದ್ರ ಸುತ್ತ ಹಿಂಗೆ ತಿರುಗ್ತಾ ಇದ್ದ ಅವಾಗ. ಅದನ್ನು ನೋಡೋಕ್ಕೆ ಒಂದೇನೋ ಚಂದ. ಏನು ದುಃಖ ಇದ್ದರೂ ಮಕ್ಕಳು ಆಡೋದನ್ನು ನೋಡಿ ಖುಷಿ ಪಡ್ಬೋದು, ಹಾಗೆ ಇರುತ್ತದು. ಮಕ್ಕಳು ಆಡೋದನ್ನು ನೋಡಿದ್ರೇ ಮನಸ್ಸಿಗೆ ಖುಷಿ ಆಗುತ್ತೆ. ಅವಾಗೆ ವ್ಲಾಗ್ ಚಾನಲ್ ಅವಾಗೆ ಸ್ಟಾರ್ಟ್ ಮಾಡಿದ್ದೆ ನಾನು. ಅದ್ರ ವಿಡಿಯೋ ಹಾಕೋದು ಹೆಂಗೆ ಎಡಿಟ್ ಮಾಡೋದು, ಹೆಂಗೆ ವಿಡಿಯೋ ಮಾಡೋದು ಅಂತ ಗೊತ್ತಿರಲಿಲ್ಲ ನನಗೆ. ಸುಮ್ಮನೆ ವಿಡಿಯೋ ಮಾಡೋದು, ಇಡೋದು, ಮಾಡೋದು, ಇಡೋದು ಮಾಡ್ತಿದ್ದೆ. ಅದು ಈಗೇನೋ ಹಾಕ್ಬೇಕು ಅನ್ನಿಸ್ತದನ್ನು ವಿಡಿಯೋ, ಅದಕ್ಕೆ ಹಾಕಿದ್ದೀನಿ. ಏನೋ ತಪ್ಪು ತಿಳ್ಕೊಬೇಡಿ, ಏನಪ್ಪ ಇವಳು ಹಳೆ ವಿಡಿಯೋ ಹಾಕಿದ್ದಾಳೇನೋ ಅಂತ. ನೋಡಿರಿ, ಹಿಂಗೆ ತಿರುಗಿಸ್ತಾನ, ಮತ್ತು ಅದ್ರ ಸುತ್ತ ತಿರುಗ್ತಾನೆ ತಾನು, ಮತ್ತು ಡ್ಯಾನ್ಸ್ ಮಾಡೋದು. ಈಗ ಬನ್ನಿರಿ, ಇವತ್ತಿಂದು ಸ್ಟಾರ್ಟ್ ಮಾಡ್ತೀನಿ ಇವಾಗ. ಇದು ಹಳೇದಾಯಿತು. ಇವತ್ತು ಊಟಕ್ಕೆ ಅಮ್ಮ ರಾಗಿ ರೊಟ್ಟಿ ಮಾಡಿದ್ರು ಮನೆಯೆಲ್ಲ. ಸ್ವಲ್ಪ ಜೋಳದ ಹಿಟ್ಟು, ಜಾಸ್ತಿ ರಾಗಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಮೂರನ್ನ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಬಿಸಿ ನೀರಿನ ಜಿಗಿ ಹಾಕ್ಕೊಂಡು ಹಿಂಗೆ ಕೈಯಿಂದ ಬಡಿದು, ಆ್ಯಕ್ಚುಲಿ ನಾವು ಉತ್ತರ ಕರ್ನಾಟಕದವರು ಜೋಳದ ರೊಟ್ಟಿ ಜಾಸ್ತಿ ತಿಂತೀವಿ, ಇದೇನೋ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಅಮ್ಮ ರಾಗಿ ರೊಟ್ಟಿ ಮಾಡಿದರು. ಇದನ್ನು ಹಿಂಗೆ ಬಡಿದ್ಬಿಟ್ಟು ನಾನು ನಾರ್ಮಲಿ ಹಿಟ್ಟು ಹಚ್ಕೊಂಡು ಬಡಿಬೇಕು, ಜೋಳದ ಹಿಟ್ಟು ಹಚ್ಕೊಂಡು ಹಾಗೆ ದೊಡ್ಡದು ಮಾಡ್ಕೊಂಡು ಮಾಡ್ತಾ ಹೋಗಬೇಕು. ಅಮ್ಮ ತುಂಬ ಚೆನ್ನಾಗಿ ರೊಟ್ಟಿ ಮಾಡ್ತಾರೆ. ಹಾಂ, ಹಂಚಿನಲ್ಲಿ ಹಾಕಿ ಮಾಮೂಲಿ ಹಸಿ ಹಚ್ಚಿದಂಗೆ ಹಚ್ಚಬೇಕು ಅದಕ್ಕೆ. ಅದೊಂದು ಮಾಡಿದ್ದಿತ್ತು ಫಸ್ಟು, ಇದೊಂದು ಬಡಿತಾ ಇದ್ದಾರೆ ನೋಡಿ, ಅದು ಬೈತಾ ಇದೆ, ಮತ್ತೊಂದು ಬಡಿತಾ ಇದ್ದಾರೆ. ಒಂದೊಂದು ಹೊಟ್ಟೆ ಉಬ್ಬುತ್ತೆ, ಒಂದೊಂದು ಹೊಟ್ಟೆ ಉಬ್ಬಲ್ಲ ಫ್ರೆಂಡ್ಸ್ ರೊಟ್ಟಿ. ಆದರೆ ಜೋಳದ ರೊಟ್ಟಿ ಮಾತ್ರ ಎಲ್ಲನೂ ಉಬ್ಬಿನೇ ಬರುತ್ತೆ ರೊಟ್ಟಿ ಅಮ್ಮ ಮಾಡಿದ್ದು. ನಾನು ಇವಾಗ ಇವಾಗ ಕಲ್ತಿದ್ದೀನಿ ರೊಟ್ಟಿ ಮಾಡೋದನ್ನು ಸರಿಯಾಗಿ, ನನಗೂ ಮುಂಚೆ ಎಲ್ಲ ಬರ್ತಿದ್ದಿಲ್ಲ. ನೋಡಿರಿ, ಆರೋಗ್ಯಕರವಾದ ರಾಗಿ ರೊಟ್ಟಿ. ಅಮ್ಮಂದ್ರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಹಾಗಾಗಿ ಚೆನ್ನಾಗಿ ಮಾಡ್ತಾರೆ ಅವರು. ಈಗ ಮತ್ತೊಂದು ರೊಟ್ಟಿ ಹಾಕ್ತಾರೆ ನೋಡಿ. ಅದಕ್ಕೆ ಹಾಕಿದ ಮೇಲೆ ಹಂಚಲ್ಲಿ ಹಸಿ ಹಚ್ಚೋದು. ಮಾಮೂಲಿ ಹೆಂಗೆ ಜೋಳದ ರೊಟ್ಟಿಗೆ ಹಸಿ ಹಚ್ತೀವಲ್ಲ, ಹಾಗೆ ಇದಕ್ಕೂ ಹಸಿ ಹಚ್ಚಿ ತಿರುವಿ ಹಾಕಿದರೆ ಚೆನ್ನಾಗಿ ಬೆಂದು ಲಾಸ್ಟಲ್ಲಿ ಹಿಂಗೆ ಹೊಟ್ಟೆ ಉಬ್ಬಿ ಬರುತ್ತದು. ಅದ್ರ ಹೊಟ್ಟೆ ಉಬ್ಬೋದು ಅಂತಾರೆ ನಮ್ಮ ಸೈಡ್ ಅದಕ್ಕೆ, ಉತ್ತರ ಕರ್ನಾಟಕದ ಸೈಡು. ಅದ್ರ ಜೊತೆಗೆ ಕಾಂಬಿನೇಷನ್ ಅಂತ ಮೆಂತ್ಯ ಚಟ್ನಿ, ಹೀರಿಕಾಯಿ ಪಲ್ಯ, ಟೊಮೆಟೊ ಸಾರು, ಅನ್ನ ಇಷ್ಟೆಲ್ಲ ಮಾಡಿದ್ದೀವಿ ಇವತ್ತು ಊಟಕ್ಕೆ. ರೆಡಿಯಾಗಿದೆ, ಊಟ ಮಾಡೋದೊಂದೇ ಬಾಕಿ ಇವಾಗ. ನೋಡಿ, ಮೆಂತ್ಯ ಚಟ್ನಿ ಹೆಂಗಂದರೆ ಮೆಂತ್ಯನ ಹಂಚಲ್ಲಿ ಹಾಕಿ ಬಿಸಿ ಮಾಡ್ಕೋಬೇಕು, ಒಂದು ಸ್ವಲ್ಪ ಕೆಂಪಗೆ ಹುರ್ಕೋಬೇಕು. ಅದಕ್ಕೆ ಒಣ ಕಾಯಿ ತುರಿ, ಒಣ ಕಾಯಿ ತುರಿ ಸೇರಿಸ್ಬಿಟ್ಟು ಜೀರಿಗೆ, ಉಪ್ಪು, ಕೆಂಪು ಖಾರದ ಪುಡಿ, ಕೆಂಪು ಮೆಣಸಿನ್ಕಾಯಿನೂ ಹಾಕೋಬೋದು. ಆದರೆ ಕೆಂಪು ಮೆಣಸಿನ್ಕಾಯಿ ಇಲ್ಲ, ಅದ್ರ ಬದಲಿ ನಾವು ಇದನ್ನೂ ಹಾಕೋಬೋದು. ನೋಡಿ, ಇದೆಲ್ಲ ಮಿಶ್ರಣ ಹಾಕಿ ಬೆಳ್ಳುಳ್ಳಿ, ಹುಣಸೆಹಣ್ಣು ಹಾಕಬೇಕು, ಸ್ವಲ್ಪ ಬೆಲ್ಲ ಹಾಕಬೇಕು. ರುಬ್ಕೊಂಡು ಫಸ್ಟ್ ಪೌಡ್ರ್ ಮಾಡ್ಕೋಬೇಕು ಅದನ್ನು. ಆಮೇಲೆ ಒಣದು ಹಾಗೆ ಡ್ರೈನೂ ತಿನ್ಬೋದು. ನಮಗೆ ಹಸಿ ಬೇಕಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಪೇಸ್ಟ್ ಥರ ಮಾಡಿಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಹುಣಸೆಹಣ್ಣು ಬೆಲ್ಲ ಜಾಸ್ತಿ ಹಾಕಬೇಕು ಕಹಿ ಹೋಗ್ಬೇಕಂದ್ರೆ. ಕಹಿ ಬೇಕಂದರೆ ಕಹಿ ಊಟ ಮಾಡೋರು ಕಹಿದು ಊಟ ಮಾಡ್ಬೋದು. ಶುಗರ್ ಪೇಷಂಟ್ಗೆಲ್ಲ ತುಂಬ ಒಳ್ಳೇದಿದು ರಾಗಿ ರೊಟ್ಟಿ ಮೆಂತ್ಯ ಚಟ್ನಿ. ನೋಡಿರಿ, ಆಮೇಲೆ ಮೆಂತ್ಯ ಚಟ್ನಿ ರೆಡಿ ಆಯ್ತು ನೋಡಿರಿ. ಆಮೇಲೆ ಶೇಂಗಾ ಸಾರು ಮಾಡೋಕ್ಕಂತ ಟೊಮೆಟೊ ಹಾಕಿಲ್ಲ, ಹುಣಸೆಹಣ್ಣು ಮತ್ತು ಶೇಂಗಾ ಸಾರು ಅಂದರೆ ತುಂಬ ರುಚಿಯಾಗಿರುತ್ತೆ ಅದು. ಬಾಯಿ ಕೆಟ್ಟಾಗ ಈ ಥರ ಮಾಡ್ಕೊಂಡು ತಿಂದ್ರೆ ಅಬ್ಬಾ ಏನು ರುಚಿ ಅಂತೀರ ಅದನ್ನು. ಮಾಮೂಲಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಹಾಕಿ, ಹುಣಸೆಹಣ್ಣು ಹಾಕಿ, ಖಾರದ ಪುಡಿ ಹಾಕಿ. ಅಂದರೆ ನಮ್ಮ ಕಡೆ ಎಲ್ಲ ಮಸಾಲೆ ಖಾರ ಅಂತ ಮಾಡ್ತಾರೆ ರೆಡಿ. ಈ ಬೆಂಗಳೂರು ಸೈಡೆಲ್ಲ ಅಚ್ಚ ಖಾರದ ಪುಡಿ, ಆ ಪುಡಿ ಈ ಪುಡಿ ಅಂತ ಹಾಕ್ತಾರೆ. ಬಟ್ ನಮ್ಮ ಸೈಡು ರೆಡಿ ಮನೆಯಲ್ಲೇ ಮಾಡ್ಕೊಂಬಿಡ್ತಾರೆ ಮಸಾಲೆ ಖಾರ ಅಂತ. ಅದನ್ನು ಹಾಕಿಬಿಡ್ತೀವಿ ನಾವು ಪಲ್ಯಕ್ಕೆ, ಸಾಂಬಾರಿಗೆಲ್ಲ ರುಚಿಯಾಗುತ್ತದು. ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಹಾಕಿ, ಕರಿಬೇವು, ಖಾರದ ಪುಡಿ, ಅರಿಶಿನ, ಆಮೇಲೆ ಪುಡಿ ಮಾಡಿಟ್ಟಿರೋಂಥ ಶೇಂಗಾ ಪುಡಿ, ಶೇಂಗಾನ ಪುಡಿ ಮಾಡ್ಕೊಂಡು ಇಟ್ಕೋಬೇಕು ಅದನ್ನು ಹುರ್ಕೊಂಡು, ಇಲ್ಲಾಂದರೆ ಹುರಿದಿದ್ದೇ ಸಿಗುತ್ತೆ, ಅದನ್ನು ಹಾಕಿ ನೀರು ಹಾಕಿಬಿಟ್ಟು ಒಂದು ಕುದಿ ಕುದಿಸಿದ್ರೆ ಹುಣಸೆಹಣ್ಣು ಟೇಸ್ಟಿಯಾಗಿರೋ ಶೇಂಗಾ ಸಾರು ರೆಡಿ.
ನೋಡಿ ಫ್ರೆಂಡ್ಸ್, ಎಷ್ಟು ಮೆತ್ತಗಾಗಿದೆ ಅಂದರೆ ರೊಟ್ಟಿ, ನಾವು ಯಾವ ಥರ ಕೈಯಲ್ಲಿ ಫೋಲ್ಡ್ ಮಾಡಿದರೂ ಫೋಲ್ಡ್ ಆಗುತ್ತೆ, ಮತ್ತು ಸೀದಾ ಆಗುತ್ತೆ. ನೋಡಿ, ಒಂದು ಸೇರು ಹಿಟ್ಟಿಗೆ ಇಷ್ಟೊಂದು ರೊಟ್ಟಿ ಆಗಿದೆ. ತುಂಬ ಟೇಸ್ಟಿ. ನೋಡಿ, ಫೈನಲಿ ಊಟ ಏನಂತ ತೋರಿಸ್ತೀನಿ. ಅನ್ನ, ಟೊಮೆಟೊ ಸಾರು, ಬೆಂಡೆಕಾಯಿ ಪಲ್ಯ, ಮೊಸರು, ಮೆಂತೆ ಚಟ್ನಿ ಮತ್ತು ಸ್ವಲ್ಪ ಸಲಾಡ್. ಇಷ್ಟು ಊಟ ನಮ್ಮದು. Okay, thanks for watching. Subscribe my channel. Bye.